ಎಲ್ರಿಗೂ ನಮಸ್ಕಾರ. ಗಾಂಧಿ ಜಯಂತಿಯ ಶುಭಾಶಯಗಳು. ಇಂದು ಮಂಡ್ಯ ಜಿಲ್ಲೆಯಲ್ಲಿ ಮಹಿಳಾ ಮುನ್ನಡೆ ಸಂಘಟನೆಯವರು ಹೆಣ್ಣು ಭ್ರೂಣ ಹತ್ಯೆ ವಿರೋಧಿ ಅಭಿಯಾನ ಪ್ರಾರಂಭಿಸಿರೋದು ಒಂದು ಸಮಯೋಚಿತ ಕಾರ್ಯಕ್ರಮ ಆಗಿದೆ. ನಮಗೆ ಸ್ವಾತಂತ್ರ್ಯ ಬಂದು 77 ವರ್ಷ ಆಯಿತು. ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನತೆ ನೀಡಲಾಗಿದೆ. ಶಿಕ್ಷಣ ಮಟ್ಟ ಏರಿಕೆಯಾಗಿ ಜನರು ಪ್ರಬುದ್ಧರಾಗ್ತಿದ್ದಾರೆ. ಭಾರತ ಜಾಗತಿಕ ಮಟ್ಟದಲ್ಲಿ ಉನ್ನತ ಸ್ಥಾನವನ್ನು ಪಡೀತಾ ಇದೆ. ಇಂತಹ ಹೊತ್ತಿನಲ್ಲಿ ಇವತ್ತು ನಾವು ಮಹಿಳೆಯರನ್ನು ರಕ್ಷಿಸಬೇಕು, ಹೆಣ್ಣು ಮಗುವನ್ನು ಸಂರಕ್ಷಿಸಬೇಕು ಅನ್ನೋದಕ್ಕೆ ಮತ್ತೆ ಮತ್ತೆ ಹೋರಾಟ ಮಾಡ್ತಾ ಇರೋದು ಒಂದು ವಿಪರ್ಯಾಸನೇ ಅಂತ ನನಗನ್ಸುತ್ತೆ. ನಾವು ಮೊದಲಿಗೆ ಇಲ್ಲಿ ಪ್ರಶ್ನೆ ಹಾಕೋಬೇಕಾಗಿರೋದು, ಮಂಡ್ಯ ಜಿಲ್ಲೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ? ನಾವು 2017ರಲ್ಲಿ ಒಂದು ಸೆಮಿನಾರ್ ಮಾಡಿದ್ದು. ಅಲ್ಲಿ ಒಬ್ಬರು ಪ್ರೊಫೆಸರ್ ಬಂದಿದ್ದವರು ಮಂಡ್ಯ ಜಿಲ್ಲೆಯ ಲಿಂಗಾನುಪಾತದ ಬಗ್ಗೆ ಅಂಕಿಅಂಶ ಹೇಳಿದರು. ಆವಾಗ ಮಂಡ್ಯ ಜಿಲ್ಲೆ ಲಿಂಗಾನುಪಾತ ಹೆಣ್ಮಕ್ಳು ಪರವಾಗಿ ಇತ್ತು. ಅಂದರೆ 1000 ಪುರುಷರಿಗೆ 1005ರಿಂದ 1010 ಮಹಿಳೆಯರಿರೋದು ಕಂಡುಬಂದಿತ್ತು. 2021ರ ಜನಗಣತಿ ಬಂದಿದ್ದರೆ ನಮಗೆ ಇನ್ನೂ ನಿಖರವಾದ ಲಿಂಗಾನುಪಾತ ಎಷ್ಟು ಅಂತ ಗೊತ್ತಾಗ್ತಾ ಇತ್ತು. ಜನಗಣತಿ ಬಂದಿಲ್ಲದೆ ಇರೋದ್ರಿಂದ ಅದು ಮಾಹಿತಿ ನಮಗೆ ಗೊತ್ತಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋ ಹೆಣ್ಣು ಭ್ರೂಣ ಹತ್ಯೆ ಪ್ರಮಾಣ ನೋಡಿದ್ರೆ ಖಂಡಿತ ಲಿಂಗಾನುಪಾತ ಮಹಿಳೆಯರ ಪರವಾಗಿಲ್ಲ, ಅದು ಕುಸಿತಾ ಇದೆ ಅನ್ನೋದು ಸಾಧ್ಯತೆ ಹೆಚ್ಚಿದೆ ಅಂತ ನನಗೆ ಅನಿಸುತ್ತೆ. ಈ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗೋದಿದೆಯಲ್ಲ, ಅದು ಒಂದು ಸಮಾಜಕ್ಕೆ ಮಾರಕವಾದ ಅಂಶ ಮತ್ತು ಪ್ರಕೃತಿಗೆ ವಿರುದ್ಧವಾಗಿರೋದು. ಪ್ರಕೃತಿ ಯಾವಾಗಲೂ ಪುರುಷರಿಗಿಂತ ಹೆಣ್ಮಕ್ಳ ಸಂಖ್ಯೆಯನ್ನು ಹೆಚ್ಚಿಟ್ಟಿರುತ್ತೆ ಒಂದು ಜೈವಿಕ ಅಂಶ ಕಾರಣದಿಂದ. ಆದರೆ ನಾವು ಮಾನವ ಸಮಾಜದಲ್ಲಿ ನಾವು ಸೃಷ್ಟಿ ಮಾಡ್ಕೊಂಡಿರೋ ಅಂಥ ಒಂದು ಸಾಮಾಜಿಕ ರಚನೆ ವ್ಯವಸ್ಥೆಯಿಂದ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದು ಕಂಡುಬರ್ತಾ ಇದೆ. ಈ ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಯೋದಕ್ಕೆ ಏನೇನು ಮಾಡ್ಬೋದು ಅಂತ ನೋಡಿದಾಗ ನಾವು ಮೂರು ಕಾರ್ಯಗಳನ್ನು ಕೈಗೊಳ್ಬೋದು. ಮೊದಲನೇದಾಗಿ ಈ ಹೆಣ್ಣು ಭ್ರೂಣ ಹತ್ಯೆಗೆ ಮೂಲ ಕಾರಣ ಏನು ಅನ್ನೋದನ್ನು ಹುಡ್ಕೋಬೇಕು. ಕಾರಣಗಳು ತುಂಬ ಬೇರೆ ಬೇರೆ ಇದ್ದಾವೆ. ಮೂಲ ಅಂಶ ಎಲ್ಲಿದೆ ಅನ್ನೋದನ್ನು ಕಂಡ್ಕೋಬೇಕು. ಎರಡನೇದು, ಇದನ್ನು ತಡೆಯೋದಕ್ಕೆ ಕಾನೂನು ಕ್ರಮ ಏನು ಆಗಬೇಕು, ಮತ್ತು ಆಡಳಿತಾತ್ಮಕ ಮತ್ತು ತಾಂತ್ರಿಕ ಪ್ರಯತ್ನಗಳು ಏನಾಗಬೇಕು, ಮತ್ತು ಅದು ಕೈಗೂಡಲಿಲ್ಲ ಅಂತಂದರೆ ಹೋರಾಟ ಮಾಡಬೇಕು. ಈ ಒಂದು ಹಂತದಲ್ಲೂ ನಾವು ತಡೆಯೋದಕ್ಕೆ ಪ್ರಯತ್ನ ಮಾಡ್ಬೋದು. ಮೂರನೇದು ಮುಖ್ಯ ಪ್ರಯತ್ನ ಅಂತ ಹೇಳಿದರೆ, ನನ್ನ ಪ್ರಕಾರ ಸಾವಿರಾರು ವರ್ಷಗಳಿಂದ ಜನರ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿರುವ ಈ ಪುರುಷ ಪ್ರಧಾನ ಅದೇನಂತಾರಲ್ಲ, ಮನಸ್ಥಿತಿ ಮತ್ತು ಮೌಲ್ಯಗಳಿದೆಯಲ್ಲ, ಅದನ್ನು ತೆಗೆದು ಹಾಕಬೇಕು. ಆ ಬೇರಿಗೆ ನಾವು ಕೊಡಲಿಯನ್ನು ಹಾಕಬೇಕು. ಆವಾಗಲೇ ನಾವು ಲಿಂಗ ಸಮಾನತೆಯನ್ನು ಅಥವಾ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಮಾಡೋದನ್ನು, ಸ್ತ್ರೀ ಪುರುಷ ನಡುವಿನ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ. ನನಗೆ ಯಾವಾಗಲೂ ಒಂದು ಕಾಡೋದು, ಯಾಕೆ ದಂಪತಿಗಳು ಹೆಣ್ಣು ಭ್ರೂಣ ಹತ್ಯೆಯನ್ನು ಮಾಡಲಿಕ್ಕೆ ಮುಂದಾಗ್ತಾರೆ, ಅಥವಾ ತನ್ನ ಮನೆಯವರಾಗಲಿ, ಅತ್ತೆ ಮಾವ ಇರ್ಬೋದು, ತಂದೆ ತಾಯಿಯವರು ಇರ್ಬೋದು, ಕುಟುಂಬದ ಇತರ ಸದಸ್ಯರು ಯಾಕೆ ಅದಕ್ಕೆ ಮುಂದಾಗ್ತಾರೆ ಅನ್ನೋದು ಪ್ರಶ್ನೆ ನನಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ಯಾವ ಅಂಶ ಅವರನ್ನು ಹೆಣ್ಣು ಮಗು ಹುಟ್ಟದ ಹಾಗೆ ಅಥವಾ ಹೆಣ್ಣು ಭ್ರೂಣವನ್ನು ಹುಟ್ಟದ ಹಂಗೆ ಮಾಡೋದಕ್ಕೆ ಯಾವ ಅಂಶ ಕಾರಣ ಆಗುತ್ತೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬೇರೆ ಬೇರೆ ಕಾರಣಗಳಿದೆ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ರಾಜಕೀಯ ಅಂಶಗಳು. ಅದು ಕುಟುಂಬದ ರಚನೆ ಇರ್ಬೋದು, ನಮ್ಮ ವಿವಾಹದ ಏನಂತಾರಲ್ಲ ಅದು ವಿವಾಹ ನಡೆಸುವ ಕ್ರಮ ಇದೆಯಲ್ಲ, ವರದಕ್ಷಿಣೆ ಇರ್ಬೋದು, ಆ ಶಾಸ್ತ್ರ ಮಾಡೋದಿರ್ಬೋದು, ಮತ್ತು ಆರ್ಥಿಕ ಅಂಶ ತಗೊಂಡ್ರೆ ವರದಕ್ಷಿಣೆ ಇರ್ಬೋದು, ಅಥವಾ ಆಸ್ತಿಯ ಹಂಚಿಕೆ ಇರ್ಬೋದು, ಧಾರ್ಮಿಕ ನಂಬಿಕೆ, ಈ ಎಲ್ಲ ಅಂಶಗಳು ಗಂಡು ಮಗುವಿಗೆ ಆದ್ಯತೆ ನೀಡೋದ್ರಿಂದ ಹೆಣ್ಮಗು ಬೇಡ ಅನ್ನೋ ಮನಸ್ಥಿತಿ ಜನರ ಮನಸ್ಸಲ್ಲಿ ಬರೋ ಸಾಧ್ಯತೆ ಇದೆ. ಆದರೆ ಮೂಲ ಕಾರಣ ನನಗನ್ಸೋದು ಕುಟುಂಬ ಮತ್ತು ಸಮಾಜದ ಒಳಗಡೆ, ಜನರ ಮನಸ್ಸೊಳಗಡೆ ಈ ಪುರುಷ ಪ್ರಧಾನ ಅಂಶ, ಮೌಲ್ಯ, ಮನಸ್ಥಿತಿ ಇದೆಯಲ್ಲ, ಅದೇ ಮೂಲ ಕಾರಣ ಅಂತ ಅನಿಸುತ್ತೆ. 1990ರ ದಶಕದಲ್ಲಿ ಇಡೀ ದೇಶದಲ್ಲಿ ಈ ಹೆಣ್ಣು ಭ್ರೂಣ ಹತ್ಯೆ ಜಾಸ್ತಿ ಆಗ್ತಾ ಇದೆ, ಲಿಂಗಾನುಪಾತ ಕುಸಿತಾ ಇದೆ ಅನ್ನೋ ಅಂಶ ಎಲ್ಲ ಕಂಡುಕೊಂಡು ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೀಲೇಬೇಕು ಅಂತಲೇ ಸರ್ಕಾರ ಒಂದು ಕಾಯ್ದೆಯನ್ನು ಕೂಡ ಜಾರಿಗೆ ತಂತು. ಆ ಕಾಯ್ದೆ ಪ್ರಕಾರ ಭ್ರೂಣದ ಲಿಂಗವನ್ನು ಪತ್ತೆ ಹಚ್ಚೋದಾಗಲಿ, ಅದನ್ನು ಪ್ರದರ್ಶಿಸೋದು ಅಥವಾ ಅದನ್ನು ಹೇಳೋದನ್ನು ಅಪರಾಧ ಅಂತ ಹೇಳಿ ಪರಿಗಣಿಸ್ತು. ಕಾಯ್ದೆ ಬಂದ್ರೂ ಹೆಣ್ಣು ಭ್ರೂಣ ಹತ್ಯೆ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಕಾನೂನು ಕಟ್ಟುನಿಟ್ಟಾಗಿ ಜಾರಿಗೆ ಬರಬೇಕು, ಯಾರು ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಎಷ್ಟು ಹೋರಾಟಗಳು ನಡೀತಾ ಇದೆ, ಆದರೂ ಕೂಡ ಹೆಣ್ಣು ಭ್ರೂಣ ಹತ್ಯೆ ನಿರಂತರವಾಗಿ ನಡೀತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಆತಂಕಕ್ಕೀಡು ಮಾಡಿದಂಥ ಒಂದು ಅಂಶ ಅಂದರೆ, 6 ತಿಂಗಳ ಹಿಂದೆ ಪತ್ರಿಕೆಯಲ್ಲಿ ವರದಿಯಾದಂಗೆ ಸುಮಾರು 900ರಿಂದ 1000 ಹೆಣ್ಣು ಭ್ರೂಣ ಹತ್ಯೆ ಆಗಿರೋದ್ರ ಬಗ್ಗೆ ಬೆಳಕಿಗೆ ಬಂತು. ಅದಾಗಿ ಇತ್ತೀಚಿನ ಈಗ ಒಂದು ತಿಂಗಳ ಹಿಂದೆ ಮತ್ತೊಂದು ಆಲೆಮನೆ ಪ್ರಕರಣದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾ ಇರೋದ್ರ ಬಗ್ಗೆನೂ ವರದಿ ಬಂತು. ಇದು ತುಂಬ ಆತಂಕದ ವಿಚಾರ. ಇದನ್ನು ನಾವು ಸಾಮಾನ್ಯ ಸಂಗತಿ ಅಂತ ದೂಡುವಂತಹ ವಿಷಯ ಅಲ್ಲ. ಇದ್ರ ಬಗ್ಗೆ ಗಂಭೀರ ಕ್ರಮಗಳನ್ನು ನಾವು ಕೈಗೊಳ್ಳೋ ಅವಶ್ಯಕತೆ ಇದೆ.
ಒಂದು ಅಂಶ ನಮಗೆ ಕ್ಲಿಯರ್ ಆಗ್ತಾ ಇರೋದು, ಎಷ್ಟೇ ಕಾನೂನು ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರೂ ಈ ಸಮಸ್ಯೆಯನ್ನು ಬೇರು ಸಮೇತ ಕಿತ್ತೋಗಕ್ಕಾಗ್ತಾ ಇಲ್ಲ ಅನ್ನೋದು ಸಾಬೀತಾಗ್ತಾ ಇದೆ. ಅದಕ್ಕೆ ನನಗನ್ಸೋದು ನಾವು ಸಮಸ್ಯೆಯ ಬೇರಿಗೆ, ಮೂಲಕ್ಕೆ ಹೋಗೋ ಅವಶ್ಯಕತೆ ಇದೆ. ಅದು ಎಲ್ಲಿದೆ ಅಂತಂದರೆ, ನಾನು ಆವಾಗಲೇ ಹೇಳ್ದಂಗೆ ಜನರ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿರುವ ಪುರುಷ ಪ್ರಧಾನ ಮನಸ್ಥಿತಿ ಮತ್ತು ಮೌಲ್ಯಗಳನ್ನು ತೊಡೆದು ಹಾಕಬೇಕಾಗಿದೆ, ಬೇರು ಸಮೇತ ಅದನ್ನು ಕಿತ್ತಾಕಬೇಕಾಗಿದೆ. ಅಂತಹ ಪ್ರಯತ್ನಕ್ಕೆ ಇವತ್ತು ಮಹಿಳಾ ಮುನ್ನಡೆ ಮಂಡ್ಯ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರುವಂತಹ ಹೆಣ್ಣು ಭ್ರೂಣ ಹತ್ಯೆ ವಿರೋಧಿ ಅಭಿಯಾನ ಇದೆಯಲ್ಲ, ಅದು ತುಂಬ ಮುಖ್ಯ. ಅದನ್ನು ನಿರಂತರವಾಗಿ ನಡೆಸ್ಕೊಂಡು ಹೋಗಬೇಕಾಗುತ್ತೆ. ಈ ಅಭಿಯಾನದ ಅಡಿಯಲ್ಲಿ ಗ್ರಾಮೀಣ ಮತ್ತು